ನಮಸ್ಕಾರ ರೈತ ದೇವರು. ರಾಜ್ಯ ಸರ್ಕಾರ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಯೋಜನೆ ಬಂದ್ ಮಾಡ್ದಾಗಿಂದ ನಮ್ಮ ರೈತರು ನೀರಾವರಿ ಮಾಡಬೇಕು ಬೇಡ ಅಂತಂದು ಬಹಳಷ್ಟು ಗೊಂದಲಕ್ಕೀಡಾಗ್ಯಾರ. ಇದಕ್ಕೆ ತೆರೆ ಎಳೆಯೋ ಕೆಲಸನ ನಮ್ಮ ರೈತ ಸಂಘ ಮಾಡೈತಿ. ಏನು ಮಾಡೈತಪ್ಪ ಅಂದ್ರೆ ಆರ್ ಆರ್ ನಂಬರು ತಗೊಳೋದು ಹೆಂಗೆ, ಆರ್ ಆರ್ ನಂಬರ್ ತಗೊಂಡ ಮೇಲೆ ಟಿಸಿ ಕಲೆಕ್ಷನ್ ತಗೊಳೋದು ಹೆಂಗೆ, ಟಿಸಿ ಕಲೆಕ್ಷನ್ ತಗೊಂಡ ಮೇಲೆ ಕಂಬ ವಯರು ಮತ್ತು ಹೊಸ ಟಿಸಿ ಕಲೆಕ್ಷನ್ ತಗೊಳೋದು ಹೆಂಗೆ ಅನ್ನಂಥ ವಿಚಾರನ ರೈತ ಮುಖಂಡರು ಮತ್ತು ಅಧಿಕಾರಿಗಳು ಮಾತನಾಡಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಐತಿ. ಕಾರಣ ರೈತರು ಈ ವಿಡಿಯೋನ ಎಲ್ಲಿಯೂ ಸರ್ಸ್ಯಾಡ್ದಂಗೆ ಸಂಪೂರ್ಣ ವಿಡಿಯೋ ನೋಡಿದರೆ ತಮಗೆ ಮಾಹಿತಿ ಅರ್ಥ ಆಕತಿ.
ಸೆಲ್ಫ್ ಎಕ್ಸಿಕ್ಯೂಷನ್ ಅಂದ್ರೆ ಏನು? ಈಗ ಆರ್ ಆರ್ ನಂಬರ್ ಮೊದಲು ತುಂಬ್ತಿದ್ರೆ ಅದೆಷ್ಟು 18, 20, 22 ತಿಳಿದಿಡ ತುಂಬ್ತಿದ್ರು ಒಟ್ಟ. ಅವರ ಎಲ್ಲ ಹಾಕ್ತಿದ್ರು, ನಾಲ್ಕು ನಾಲ್ಕು ವರ್ಷಕ್ಕೆ ಹಾಕ್ತಿದ್ರು. ಈಗ ಹಂಗಲ್ಲ, ಸೆಲ್ಫ್ ಎಕ್ಸಿಕ್ಯೂಷನ್ ಅಂದ್ರ ನೀವ ರೊಕ್ಕ, ನೀವ ತಂತಿ ಕಂಬ ಅವಕ್ಕೆಲ್ಲ ರೊಕ್ಕ ಕೊಡ್ಬೇಕು. ಹಂಗೆ ಯಾರು ಅರ್ಜಿನ ಕೊಟ್ಟರು ನೀವು ನಿಮಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ನೀವು ಅದು ಬಂದ ಬರ್ಲಿ ಬಿಡ, ಕೊಕ್ಕಿ ಹಾಕ್ಯಂಡ್ ನೋಡ್ಯಾನ ಅಂತ ಹೊಡಿತೀರಿ. ಏನಾಕತೈತಿ ಅಂದ್ರ ನೀವು ಕೊಡ್ಲಿಲ್ಲ ಅಂದ್ರ ನಾವ್ ಯಾರು ಬಂದ್ ಮಾಡಿಲ್ಲ, ನಾವು ಮೋಟ್ರ ಚಾಲೂ ಮಾಡ್ಕೊಂಡವಿ, ನಮಗೆ ನೀರು ಬರಾಕತ್ತೈತಿ, ಆದ್ರೆ ನಮ್ಮ ಅರ್ಜೆಂಟಿಗೆ. ಆದ್ರ ನೀವು ಅಧಿಕೃತ ಕೊಡ್ರಿ ಅಂತ ನಮ್ಮ ವಾದ.
ಅಲ್ಲ, ಇದರಿಂದ ಅಲ್ರಿ ನಮಗೂ ಏನು ಅನುಕೂಲ ಅಂತ ಕೇಳ್ಬಿಡ್ತೀನಿ ರೀ. ಅಧಿಕೃತವಾಗಿ ಆದರೆ ನಮಗೆ ಸರ್ಕಾರದಿಂದನೂ ಸಬ್ಸಿಡಿ ಬರ್ತದೆ, ಟಿಸಿ ಸುಟ್ರಕ್ಕೆ ಲೆಕ್ಕನೂ ಸಿಗುತ್ತೆ. ಈಗ ನಮಗೆ ಅರ್ಧಕ್ಕೆ ಲೆಕ್ಕ ಸಿಗುತ್ತೆ, ಅರ್ಧಕ್ಕೆ ಸಿಗ್ತಾ ಇಲ್ಲ. ನಮಗೂ ಅನುಕೂಲ ಇದೆ, ಕಂಪ್ನಿಗೂ ಅನುಕೂಲ ಇದೆ ನಂಬರ್ ತೊಗೊಳೋದ್ರಿಂದ. ನಾವು ಅದಕ್ಕೆ
ಹೌದು, ನಾವು ಅದಕ್ಕೆ ರೆಡಿ ಇರ್ತೀವಿ, ನಂಬರ್ ಕೊಡ್ರಿ ಅಂದ್ರೆ ಕೊಡವಲ್ರಲ್ಲ.
ಹೇಳಪ್ಪ ಅವ್ರು ಯಾಕೆ ಮತ್ತೆ
ರೈತ ಬಾಂಧವರಲ್ಲಿ ಕೆಲವೆಲ್ಲ ಡಿಸ್ಪ್ಯೂಟ್ ಇದೆ. ಈಗ ನಮ್ಮ ಎಸ್ಕಾಮ್ ಆಫೀಸಿಗೆ, ಸೆಕ್ಷನ್ಗೆ, AW ಆಫೀಸಿಗೆ ಹೋದ್ರೆ ನಂಬರ್ ಕೊಡಕ ನೀವು ಸ್ವಂತ ಮಾಡ್ಕಿರಪ್ಪ ಅಂದ್ಬಿಡ್ತಾರೆ, ಹೌದಲ್ವಾ? ನಾನು ಹೇಳಕತ್ತೇನೆ, ಇವಾಗ ನೀವು ಒಂದು ಸರ್ವಿಸ್ ಕನೆಕ್ಷನ್ನಾಗ ಮುಂಚೆ ಅರ್ಜಿ 10,000 ಕಟ್ತಿದ್ರಲ್ಲ, ಅಕ್ರಮ ಅನ್ನೋದು ಬಿಟ್ಬಿಡಿ, ಆ ವರ್ಡ್ ಬೇಡ.
ಹೋಯ್ತಲ್ಲ ಅಕ್ರಮ ಅಂಬದು ಹೋಯ್ತು.
ಅದು ವರ್ಡ್, ಆ ವರ್ಡ್ ತೆಗೆದ್ಬಿಡಿ, ಅಕ್ರಮ ಅನ್ಬೇಡ್ರಿ. ನೀವು ರೈತರ ಸಕ್ರಮದಿಂದ ನೀವು ಅರ್ಜಿ ನೋಂದಣಿ ಮಾಡ್ರಿ.
ಪಂಪ್ ಸೆಟ್.
ನೀವು ಅರ್ಜಿ ನೋಂದಣಿ ಮಾಡಿ ಯಾವುದೇ ಸೆಕ್ಷನ್ ಸಬ್ ಡಿವಿಷನ್ಗೆ ಹೋಗಿ ಅರ್ಜಿ ನೋಂದಣಿ ಮಾಡಿ. ಆ ಟಿಸಿಯಲ್ಲಿ ಸರ್ವಿಸ್ ಕನೆಕ್ಷನ್ ಇತ್ತಂದ್ರೆ ಬರೀ ಡಿಪಾಸಿಟ್ ಭಾಳ ಅಂದ್ರೆ 9,000 ರೂಪಾಯಿ ಬರ್ತೈತಿ 5 HPಗೆ. ಆ 9,000 ಕಟ್ಟಿ ನೀವು ಆರ್ ಆರ್ ನಂಬರ್ ಕೊಡ್ತಾರೆ. ಸಪೋಸ್ ಅದು ಓವರ್ಲೋಡ್ ಇತ್ತಪ್ಪ ಅಂದ್ರೆ ಆ ನೀವು ಆರ್ ಆರ್ ನಂಬರನ್ನ ಡಿಪಾಸಿಟ್ ಕಟ್ಟಿಗೆರಿ, ನಾವು ಆ ಓವರ್ಲೋಡ್ ಆಗಿದ್ದನ್ನ ನಮ್ಮ ಎಸ್ಕಾಮ್ ಆಫೀಸರ್ ಎಸ್ಟಿಮೇಟ್ ಮಾಡ್ತಾರೆ, ಅದನ್ನ ಡಿಪಾರ್ಟ್ಮೆಂಟ್ಲಿ ಮಾಡ್ಕೊಡ್ತೇವೆ ಅನ್ನೋ ಒಂದು ಡಿಸಿಷನ್ ಮಾಡಿದ್ದೇವೆ ಇವಾಗ, ಗೊತ್ತಾಯ್ತಾ? ಆಮೇಲೆ ಸಪೋಸ್ ಒಂದ್ ಕಂಬ ಎರಡು ಕಂಬ ಇತ್ತಪ್ಪ ಟಿಸಿಗೆ, ಒಂದ್ ಕಂಬ ಎರಡು ಕಂಬದ ಸ್ವಂತ ಮಾಡ್ಕೋಬೇಕು. ಅದು ಒಂದ್ ಕಂಬ 35 25ರಿಂದ 30,000 ರೂಪಾಯಿ ಬರ್ತೈತಿ. ಆಮೇಲೆ ಡಿಪಾಸಿಟ್ ಕಟ್ಕೋಬೇಕು ಅಷ್ಟೇ. ಇಷ್ಟು ಕಟ್ಗೆ ಅಂದ್ರೆ ಆ ಅಕ್ರಮ ಅನ್ನೋದು ಹೋತು.
ಇವು ಸಕ್ರಮ ಅದಾವು, ಈ ಟಿಸಿಗೂ ಇವಕ್ಕೂ ಹೊಂದಾಣಿಕೆ ಅದಾವು. ಇನ್ನು ಸಾವಿರಾರು ಕೊಳವೆ ಬಾವಿಗಳದಾವು, ಅವಕ್ಕ ಪರಿಕರಗಳು ಬೇಕಾಗ್ಯಾವ ಅಂತಂದು ನೀವು ತಿಳಿಸಿ ಹೇಳಿದ್ರ ಆ ಮಂತ್ರಿಗಳಿಗೆ ಅರ್ಥ ಆಕತಿ, ಅವ್ರು ಸ್ಯಾಂಕ್ಷನ್ ಮಾಡ್ತಾರ.
ನೀವು ಅಂಕಿ ಅಂಶನ ಒಂದ್ ತೋರ್ಸದ ಒಂದು ಸಮ ತೋರ್ಸ್ಬಿಡ್ತೀರಿ, ಅವ್ರು ಒಪ್ಪೋದಿಲ್ಲ.
ಹೇಳಕತ್ತೆ ಸರ್, ಈಗ ನೀವು ಹೇಳಿದ ಅರ್ಥ ಆಯ್ತು. ಈಗ ಒಂದು 25 ಕೆವಿಗೆ ಅದ್ರ ಕೆಪಾಸಿಟಿ 3ರಿಂದ 4 ಬೋರ್, 3 ಬೋರ್ 7.5 HP.
ಹ್ಞೂ ರೀ.
ಈಗ 4ನೇ ಬೋರ್ ಅದಕ್ಕೆ ಅರ್ಜಿ ಕೊಟ್ರೆ ನಿಮಗೆ ಆರ್ ನಂಬರ್ ಕೊಡಕ್ ಬರಲ್ಲ ಅನ್ನೋದು ಒಂದು ಪ್ರಶ್ನೆ ನಿಮಗೆ. ನಾವೇನ್ ಮಾಡ್ತೇವೆ, ನೀವು ಅರ್ಜಿ ಕೊಡ್ರಿ, ಅದನ್ನ 25 ತೆಗೆದು 63ಕ್ಕೆ ನಾವು ಎಸ್ಟಿಮೇಟ್ ಮಾಡ್ಕೊಂತೀವಿ, ನಿಮಗೆ ನಂಬರ್ ಕೊಡ್ತೇವೆ, ನಾವು ಡಿಪಾರ್ಟ್ಮೆಂಟ್ಲಿ ಮಾಡ್ತೇವೆ ಅನ್ನಕತ್ತೆ ನನಗೆ.
ಯಾರಿಗೆ ಅರ್ಥ ಆಗೈತಿ? ಮತ್ ಹೋಗಿ ಏನ್ ಹೇಳ್ತೀರಿ? ಹಂಗ ಹೋದ ಯಾರಿಗೆ ಹಂಗ ಬಂದೆ ಅಂತ. ಚೀಫ್ ಇಂಜಿನಿಯರ್ ಮಾತಾಡೋ ಹೊತ್ನ್ಯಾಗ ಬೆಳಕೇರಿ ಅವರು 1900 ಅಂದ್ರ 5 HPಗೆ ಅಂದ್ರ 9,000 ಚಿಲ್ಲರ ಆಕತಿ. 9,000 ಚಿಲ್ಲರ ತುಂಬಿ ಇವತ್ ಲೈನ್ ತಗ ನಂದ ಅಂತ ನೀವು ಅರ್ಜಿ ಇಡ್ಬೇಕಲ್ಲಿ. ನಾಳೆನ ಹೋಗಿ ರೊಕ್ಕ ತುಂಬ್ರಿ, ನಿಂದು ಚಲೋ RR number ಅಧಿಕೃತ ಆತು, ನೀವು ಲೈನ್ ಹಾಕ್ಯಬಹುದು. ಅಲ್ಲೇ ಆಲ್ರೆಡಿ 4 TC 4 bore ಅದಾವ ಅದಕ್ಕೆ, ಅದಾವ ಅದಕ್ಕೆ. ನೀವು ಹಾಕತ್ಲೆ ಈಗ ಅದಕ್ಕೆ ಲೋಡ್ ಆಗಲ್ಲ. ಆ 25 ತೆಗಿ 63 ಹಾಕ ಅಂತ ಹೇಳೋಣಂತ ಹಾಕ್ತಾನ. ನೀವೊಂದ್ ಸ್ವಲ್ಪ ಗಟ್ಟಿ ಆಗ್ಬೇಕು. ನೀವು ಈ ಮಂದಿ ಕೈ ಎತ್ತಿರಿ, ನೀವು ಒಬ್ರು ಇಲ್ಲಿ ಮಟ್ಟ ತುಂಬಿಲ್ಲ. ಇದನ್ನ ಹೇಳೇ ಒಂದ್ 3 ತಿಂಗಳಾತ. ನಾವ್ ಅಲ್ಲಿ ಕೂತಿದ್ವಲ್ಲ ಹಾವೇರ್ಯಾಗ, ಒಂದ್ ನಿಮಿಷ ತಡಿ ನೀನ್ ಕೇಳ್ತೇನೆ. ಹಾವೇರ್ಯಾಗ ಇಲ್ಲಿ DC office ಮುಂದೆ 12 ದಿವಸ ಮಕ್ಕಂದ್ವಲ್ಲ, ಅವಾಗ ಹೇಳ್ಯಾರ ನಾವು ಮಾಡಿ ಕೊಡ್ತೇವೆ ಅಂತೇಳಿ. ನೀವು ಯಾರು ಹೋಗಿಲ್ಲ, ತುಂಬಿಲ್ಲ. ಈಗ ನೀವು ಅದನ್ನ ಕೆಲಸ ಮಾಡ್ಬೇಕು. ನೀವು ಹೋಗಿ 9,000 ಚಿಲ್ಲರ ಅಂತಂದ್ರ ಅವರು ಇನ್ನೊಮ್ಮೆ ಲೆಕ್ಕ ಮಾಡಿಸ್ರಿ, ಅದ್ ಎಷ್ಟ್ ಆಕತೆ? 6.5 ಆಕತೆ, 8.5 ಆಕತೆ, 9.5. ಒಂದ್ HPಗೆ ಎಷ್ಟು? 5 HP ರೊಕ್ಕ ತುಂಬಿದ್ರೆ ಮುಗೀತು ಅಷ್ಟ. ಇವತ್ತು ಯಾರ್ಯಾರು ಇಲ್ಲಿ ಬಂದಿರಲ್ಲ, ನಾಳೆನ ತುಂಬ್ರಿ. ಒಂದೊಂದ ಲೋಡ್ ಕಡಿಮೆ ಮಾಡ್ಕೊಂತ ಬರೋಣ. ಅಲ್ಲಿಗೆ ಒಂದ್ ಕಂಬ, 2 ಕಂಬ ಅದಾವ. TC ಒಂದ್ ಕಂಬ ಹಾಕಿದ್ರೆ ನನಗೆ ಬರ್ತೈತಿ, 2 ಕಂಬ ಹಾಕಿರ್ ಆ 2 ಕಂಬನ ನಾವ ಹಾಕ್ಯಬೇಕು ಅಂತಾರ ಅವ್ರು. ಅದಕ್ಕೆ ಒಂದಕ್ಕೆ 20-25 ಸಾವಿರ ಅಂತಾರ. ಹಂಗ ಬೇಡ, ಅದು ಎಷ್ಟು ಸಾಧ್ಯ ಐತೆ ಅಷ್ಟು ಮಿನಿಮಮ್ ಮಾಡ್ಸಕ್ ಬರ್ತೈತಿ. ಕಂಬದ್ದೆಷ್ಟು, ವಯರ್ ಎಷ್ಟು, ರೊಕ್ಕನ ಅಷ್ಟು ತುಂಬಾಕ್ ನೀವು ಗಟ್ಟಿ ಆಗ್ಬೇಕು. ಅದೇನ್ ದೊಡ್ಡ ರೊಕ್ಕ ಬರಲ್ಲ. ಈಗ ಮೊದ್ಲು ಹೆಂಗ್ 22,000 ತುಂಬ್ತಿದ್ರಲ್ಲ, ಬೇಡ 30,000 ತುಂಬಿದ್ರು ಒಂದ್ ಕಂಬನೇ ಒಂದ್ ಹಾಕತ್ತೆ. ಒಂದ ಕಂಬ ನಿಂಗ್ ಲೈನ್ ಆಗೋದು ಸೇರಿ 30,000ಕ್ಕೆ ಹಾಕತ್ತೆ. ಯಾಕೆ ಮಾಡ್ಕೋಬಾರ್ದು? ಹಂಗ್ ಚಾಲೂ ಮಾಡೋಣ. ಒಂದ್ ಕಂಬ ಒಂದ್ ವೈರ್ ಅಂದಲ್ಲ, LT ಲೈನ್ ಹೋಗಿರ್ತೈತಿ ಅಲ್ಲಿ, ಬೇರೆ ಇದ್ರ ಲೈನ್ 11 kV ಲೈನ್ ಹೋಗಿರ್ತೈತಿ, ಅಲ್ಲಿ LT ಲೈನ ಇರಲ್ಲ. ಅಲ್ಲಿಂದ ಹಿಂಗ್ ಕೊಕ್ಕಿ ಹಾಕ್ಯಂದ್ ಅಲ್ಲೊಂದು TC ಕುಂದ್ರಿಸಿದ್ರ ಇವನಿಗೆ ಬರ್ತೈತಿ. ಅದನ್ನ ಕೊಡ್ರಿ ಅಂತ ಕೇಳಿದ್ವಿ ನಾವು. ಅವ್ರು ನಾ ಹೋಗಿ ಡಿಸೈಡ್ ಮಾಡ್ತೀನಿ ಅಂದ್ರು. ಅವರು ಹಿಂದೂ ಇದನ್ನ ಮಾಡಕತ್ ಬಹಳ ದಿವಸ ಆತು. ಅದು ಅಕಸ್ಮಾತ್ ಡಿಸೈಡ್ ಆತಂತಿಕ ನೀ ಮತ್ತೆ 9,500 ತುಂಬಿದ್ರ ಒಂದು ಕಂಬದ ರೊಕ್ಕ, ಕಂಬ ಅದಕ್ಕೊಂದು ಟಿಸಿ ಕುಂದ್ರಾಕರ ಕಂಬ ಬೇಕಲ್ಲ, ಅದಕ್ಕೊಂದು 10,000 ಖರ್ಚು, ಒಂದು 20,000ದೊಳಗ ಆ ಲೈನ್ಗೆ ಟಿಸಿ ಕುಂದಿರ್ತೈತಿ. ಅವ ಯಾರ? ಅಬ್ದುಲ್, ನಿಂದ ಅಷ್ಟು ರೊಕ್ಕದಾಗ ಹಾಕತ್ತೆ, 20-25 ಸಾವಿರದಾಗ ಹಾಕತ್ತೆ. ನಿಂದು ಲೈನ ಅಲ್ಲಿ ಹೋಗೈತಿ ಅಂದ್ರೆ ಟಿಸಿ ಕುಂದ್ರಿಸಿದ್ರು. ಅದಕ್ಕೆ 1.5 ಲಕ್ಷ 2.5 ಲಕ್ಷ ರೂಪಾಯಿ ಟಿಸಿಗೆ ಕಂಬಕ್ಕ ಎಸ್ಟಿಮೇಟ್ ಮಾಡ್ತಾರೆ. ಈಗ ಅದು ತಪ್ತತಿ, ಅದು ಆದ್ರೆ ಆಕತೆ ಎಲ್ಲ ಗೊತ್ತಿಲ್ಲ. ಅದನ್ನ ಇವತ್ತು ಬೇಡಿಕೆಯಾಗಿ ಹೇಳೇವಿ. ಕ್ಯಾಬಿನೆಟ್ ಮತ್ತೆ ಮಾಡಕ್ಕೆ ಎಷ್ಟು ದಿವಸ? ಪ್ರತಿ ಗುರುವಾರ ಮಾಡ್ತಾರ, ಬುಧವಾರ ಗುರುವಾರ ಇಟ್ಕೊಂಡಾರ ಕ್ಯಾಬಿನೆಟ್. ಅವ್ರ ಮನಸ್ಸು ಮಾಡಿದ್ರೆ ಇವತ್ತು ಇಲ್ಲಿ ಮುಗಿಸ್ಕೊಂಡು ನಾಳೆ ಬುಧವಾರ ಗುರುವಾರ ಮಾಡ್ಲಿ, ಮಾಡ್ಲಿಲ್ಲ ಅಂದ್ರೆ ಮುಂದಿನ ಬುಧವಾರಕ್ಕೆ ಮತ್ತೆ ಕೇಳೋಣ ಅಂತ. ಒಂದ್ ದಿವಸ ಹೆಚ್ಚಿಗೆ ಮುಂದಿನ ಸೋಮವಾರಕ್ಕೆ ಈಗ ಆಲ್ರೆಡಿ ಶುಂಠಿದು, ಹಳೆ ಬೆಳೆ ವಿಮೆ, ಬೆಳೆ ಪರಿಹಾರ ಇವನ್ನೆಲ್ಲ ಇಟ್ಕೊಂಡನ ನಾಳೆ 24ಕ್ಕ ದೊಡ್ಡ ಪ್ರಮಾಣದಾಗ ಹೋರಾಟ ಇಟ್ಕೊಂಡದ್ದು.